ನಾನು ಕರೆಸಿರೋ ಕಾರಣ ಏನು ಅಂತಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಸಲನೂ ಸಹ ದಿನಾಂಕ 13/7/2024ರಂದು ಮೆಗಾ ಲೋಕ ಅದಾಲತ್ನ ನ್ಯಾಯಾಲಯದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಜನತಾ ನ್ಯಾಯಾಲಯದ ಪ್ರಯೋಜನ ಏನು ಅಂತಂದರೆ, ಈಗಾಗಲೇ ಕೇಸ್ಗಳು ಯಾವ್ಯಾವುದು ಪೆಂಡಿಂಗ್ ಇದೆ ಕೋರ್ಟ್ಗಳಲ್ಲಿ, ಎಲ್ಲ ರೀತಿ ಸಿವಿಲ್ ಕೇಸಸ್ಗಳು, ರಾಜಿ ಮಾಡ್ಬೋದಂತ ಕ್ರಿಮಿನಲ್ ಪ್ರಕರಣಗಳು, MEC ಕೇಸಸ್ಗಳು, ಕೌಟುಂಬಿಕ ವ್ಯಾಜ್ಯಗಳು, ಅದನ್ನೆಲ್ಲ ಉಭಯ ಪಕ್ಷಗಾರರು ಕೂತು ರಾಜಿ ಮಾಡಿಕೊಂಡು ಅವರ ಸಮಯ ಮತ್ತು ಖರ್ಚು ವೆಚ್ಚಗಳನ್ನ ಕಮ್ಮಿ ಮಾಡ್ಕೋಬೇಕು ಅಂತ ಹೇಳಿ ಈ ಮೂಲಕ ನಾನು ಇದನ್ನು ಪ್ರಚಾರ ಪಡೋದಕ್ಕೆ. ಯಾಕಂದರೆ ಕೆಲವರುಗಳಿಗೆ ಇನ್ನೂ ಏನು ಅಂತ ಅಂದರೆ, ಬಂದಾಗ ವಕೀಲರಿಗೆ ಫೀಸ್ ಕೊಡೋಷ್ಟು ಅವರು ಶಕ್ತರಾಗಿರಲ್ಲ. ಮತ್ತು ಎಲ್ಲ ವಯಸ್ಸಾದ ವ್ಯಕ್ತಿಗಳಲ್ಲಿ ಬರ್ತಾ ಇರ್ತಾರೆ ಕೋರ್ಟ್ಗಳಿಗೆ, ಬೇರೆ ಬೇರೆ ಊರುಗಳಿಂದ ಇಲ್ಲಿ ತಾಲೂಕು ಪ್ಲೇಸ್ ಇದಕ್ಕೆಲ್ಲ ಬರ್ತಾ ಇರ್ತಾರೆ. ಹಾಗಾಗಿ ಕೂತ್ಕೊಂಡು ಅದನ್ನು ಅವರದ್ದು ಏನು ಇದು ಇರುತ್ತೆ, ರಾಜ್ಯಗಳಾಗಲಿ ಅಥವಾ ರಾಜ್ಯ ಕಾರಣಗಳಿಗೆ ಏನಿರುತ್ತೆ ಮಾತಾಡಿ ಅದನ್ನು ಬಗೆಹರಿಸ್ಕೊಂಡ್ರೆ ಅವ್ರಿಗೂ ಬೇಗ ಒಂದು ಪರಿಹಾರ ಸಿಕ್ಕಿದಾಗೆ ಆಗುತ್ತೆ. ನ್ಯಾಯಾಲಯದಲ್ಲೂ ಸಹ ಪೆಂಡೆನ್ಸಿಗಳೆಲ್ಲ ಕಮ್ಮಿ ಆಗುತ್ತೆ, ಅವ್ರಿಗೊಂದು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ.
ಸಣ್ಣ ಸಣ್ಣ ಕೇಸ್ಗಳು ಏನೇನಿದೆ, ಅವಕಾಶ ಎಲ್ಲೆಲ್ಲಿ ರಾಜಿ ಆಗೋಂಥ ಅವಕಾಶಗಳಿದೆ. ಈಗ ಚೆಕ್ ಕೇಸ್ಗಳು, ನಾನು ದುಡ್ಡು ಕೊಟ್ಟಿರೋಂಥ ವ್ಯಕ್ತಿ, ಇನ್ನೊಬ್ಬ ಕೊಡ್ಸ್ಕೊಂಡಿರೋಂಥ ವ್ಯಕ್ತಿ ಇಬ್ಬರು ಇರ್ತಾರೆ. ಇಬ್ಬರು ದುಡ್ಡು ಕೊಡ್ಸ್ಕೊಂಡಿರೋಂಥ ವ್ಯಕ್ತಿ, ಕೊಡ್ಸ್ಕೊಂಡಿರೋ ವ್ಯಕ್ತಿ ಇಬ್ಬರೂ ಸಹ ಗೊತ್ತಾಗುತ್ತೆ, ಅವ್ರಿಬ್ರಿಗೂ ಗೊತ್ತಾಗುತ್ತೆ. ಅವರಿಬ್ಬರೇ ಬಂದ್ಬಿಟ್ಟು ನಮಗೆ ಒಂದು 1 ಲಕ್ಷ ದುಡ್ಡಿದ್ರೆ ಅಥವಾ ಏನೋ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಅವ್ನು ಬಿಟ್ಕೊಡೋದು ಅಥವಾ ಇವ್ನು ತಗೊಳ್ಳೋದು ಏನೋ ಒಂದು ಮಾಡ್ಕೊಂಡು ಇರೋ ಪ್ರಿನ್ಸಿಪಲ್ ಅಮೌಂಟ್ಗೆ ರಾಜಿ ಮಾಡ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ.
ಅನುಕೂಲ.
ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, 1 ಲಕ್ಷ ಚೆಕ್ ಕೊಟ್ಟಿರ್ತಾನೆ, ಅದನ್ನ 10 ಲಕ್ಷಕ್ಕೆ ಹಾಕೊಂಡು ಕೇಸ್ ನಡೆಸ್ತಾ ಇರ್ತಾನೆ. ಅಂತ ಸಂದರ್ಭದಲ್ಲಿ ರಾಜಿಗಳಾಗೋದಿಲ್ಲ. ಬಟ್ ಇಬ್ಬರಿಗೂ ಗೊತ್ತಿರೋಂಥ ವ್ಯವಹಾರ ಏನಿರುತ್ತೆ, ಅವರಿಬ್ಬರು ಒಪ್ಕೊಂಡು ಮಾಡ್ಕೊಬಿಟ್ರೆ ಅಂತ ಸಂದರ್ಭದಲ್ಲಿ ನಮಗೆಲ್ಲನೂ ಅನುಕೂಲ ಆಗ್ತದೆ ಅಂತ ಈ ಲೋಕಲ್ ನಡೆಸೋ ಉದ್ದೇಶನೇ ಅದು.
ರಿಯಲ್.
ರಾಜಿ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ, ಈ ಮುಂದೆ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ರು, ಪಂಚಾಯತಿ ಮಟ್ಟದಲ್ಲಿ ಮಾಡ್ತಾ ಇದ್ರು. ಅಲ್ಲಲ್ಲೇ ಈಗ ಏನು ವಿಭಾಗದ ಕೇಸ್ಗಳಲ್ಲಿ ನಾವು ಪಾರ್ಟಿಷನ್ ಸೂಟ್ ಅಂತ ಹಾಕತ್ತೀವಿ, ಅದನ್ನ ಹಳ್ಳಿಲೇ ಕೂತ್ಕೊಂಡು ರಾಜಿ ಮಾಡ್ತಾ ಇದ್ರೆ, ಅಣ್ಣನಿಗೆ 5 ಎಕರೆ ಇದೆ ಅಂತಂದ್ರೆ ತಮ್ಮನಿಗೂ 5 ಎಕರೆ, ಇಬ್ಬರಿಗೂ ಡಿವೈಡ್ ಮಾಡ್ಬಿಟ್ಟು 5 5 ಎಕರೆ, ನೀನು 5 ಎಕರೆ ಮಾಡ್ಕೊ, ನೀನು 5 ಎಕರೆ ಮಾಡ್ಕೊ, ಅದು ಪಾರಿಕತ್ ಮುಖಾಂತರ ಮಾಡ್ಕೊಂಡ್ಬಿಟ್ಟು ತಾಲೂಕು ಆಫೀಸಲ್ಲಿ ಹಾಕಿ ಅರ್ಜಿ ಹಾಕಿ ಮಾಡ್ಕೊಬಿಡುದು. ಅದೇ ಥರನೇ ಈ ಅದಾಲತ್ತು ಸಹ ಅದು ಕಾನೂನು ಲಾಯರ್ ಫೀಸ್ ಉಳ್ಕೊತದೆ, ಕಾನೂನಲ್ಲಿ ತಿರ್ಗೋಂಥ ತಪ್ಪುತ್ತದೆ. ಇವೆಲ್ಲ ಉಳಿಬೇಕು ಅಂತಾನೆ ಈ ಅದಾಲತ್ಗಳು ನಡೆಸೋ ಉದ್ದೇಶ. 4, ಇನ್ನೂ 15 ದಿನ ನಮ್ಗೆ ಕಾಲಾವಕಾಶ ಇದೆ. ಇವತ್ತು 22, 24 ಡೇಟು ಅಂದ್ರೆ 13th, 20 ದಿನ, ಹತ್ರ ಹತ್ರ 20 ದಿನ. 20 ದಿನದಲ್ಲಿ ಒಂದು ಐದಾರು ಸಾರಿ ಜನರ ಅರಿವು ಮೂಡಿಸುವಂಥ ಪ್ರಯತ್ನ ತಾವು ಮಾಡಿದ್ರೆ ಎಲ್ಲೋ ಒಂದು ಕಡೆ ಅವ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಅವ್ರಿಗೆ ಎಲ್ಲೋ ಬರ್ಬೇಕು, ನಾವು ಕೋರ್ಟ್ ಮೂಲಕ ರಾಜಿ ಮಾಡ್ಕೊಂಬೋಣ, ಯಾಕೆ ಎಷ್ಟು ದಿನ ಲಾಯರ್ಗೆ ಅವ್ನಿಗೆ 10,000 ಫೀಸ್ ಕೊಡಬೇಕು ಅನ್ನೋ ಒಂದು ಭಾವನೆ ಹೋಗ್ಬಿಡುತ್ತೆ ಅಂತ.
ಇದಕ್ಕೆ ಜಾಸ್ತಿ ಕೇಸುಗಳು ಈ ಪಾರ್ಟಿಷನ್ ಸೂಟ್ಸಲ್ಲಿ ಈಗ ಒಬ್ಬ ವ್ಯಕ್ತಿ ಒಂದು 5 ಜನ ಇರ್ತಾರೆ. ಅದರಲ್ಲಿ ಒಬ್ಬರ ಹೆಸರಲ್ಲಿ ಕೊಂಡ್ಕೊಂಡಿರ್ತಕ್ಕಂಥ ಜಮೀನಾಗಲಿ, ಇಲ್ಲ ತಂದೆ ಕಡೆಯಿಂದ ಪಿತ್ರಾರ್ಜಿತ ಆಗಲಿ, ದೊಡ್ಡವರ ಹೆಸರಿಗೆ ಬಂದಿರ್ತದೆ. ದೊಡ್ಡ ಈ ಹಿರಿಯನೇ ಮಾಡ್ತಾರೆ ಅಂದರೆ ಈಗ 5 ಜನನೇ ಈಗ ಅವನು ಒಂಥರ ಈಗ ಬೆಳೀತು, ಈ ಇದು ಬೇರೆ ಈ ಬೆಲೆಗಳೆಲ್ಲ ಜಾಸ್ತಿ ಆಗಿರೋದ್ರಿಂದ ಈ ಒಂದು ಲಾಸ್ಟ್ ಒಂದು ಐದನೇ ಒಂದು ಇರ್ತಾನೆ.
ಬೆಲೆ
ಐದನೇ ಅವನಿಗೆ ಏನೂ ಗೊತ್ತಾಗಲ್ಲ. ಅವ್ರ ಮಕ್ಳಿರ್ತಾರೆ. ಅವ್ರ ಮಕ್ಕಳು ಏನಾಗ್ತದೆ ಅಂದರೆ ಈಗ ಒತ್ತಡ ಇರ್ತಾರೆ, ಏನಪ್ಪ ನಾವು ಇಷ್ಟು ದಿವಸ ಆಯಿತು ಅಪ್ಪನ ಹೆಸರು ದೊಡ್ಡಪ್ಪನ ಹೆಸರಿದೆ, ನಮ್ಗೆ ಅಟ್ಲೀಸ್ಟ್ ಪಾಲು ಕೊಟ್ಟರೆ ನಾವೇನೋ ಒಂದು ರೂಪಾಯಿ ಲೋನ ಮಾಡಿಸ್ಕೋಬೋದು, ಏನೋ ಒಂದು ಯಾವುದೋ ಒಂದು ರೀತಿಯಲ್ಲಿ ನಾವು ಉತ್ತೇಜನ ಮಾಡಿಕೊಂಡು ಬೆಳಿಬೋದು ಅಂತ ಕಾತರದಲ್ಲಿರ್ತಾರೆ. ಆದರೂ ದೊಡ್ಡವನು ಏನು ಮಾಡ್ತಾನೆ ಅಂದರೆ, ಏನು ನನ್ನ ಹೆಸರಲ್ಲಿ ಇದು ಏನು ಮಾಡೋಕ್ಕಾಗ್ತದೆ, ಅವನು ಏನು ಮಾಡ್ತಾನೆ ಬಿಡು, ಹೋಗ್ಲಿ ಬಿಡು, ಕೋರ್ಟ್ಗೆ ಹೋಗ್ಲಿ ಬಿಡು, ಹೆಂಗೆ ತಗೊಳ್ತಾನೆ ತಗೊಳ್ಳಿ, ಈ ರೀತಿ ಭಾವನೆಗಳಿದೆ. ಅದನ್ನೇನಾಗಬೇಕಂದ್ರೆ ತಾವು ಮೊದಲಿನಿಂದನೂ ಸಹಕಾರ ಕೊಡ್ತಾ ಇದ್ದೀರಾ. ಮತ್ತು NI ಆ್ಯಕ್ಟಲ್ಲೂ ಅಷ್ಟೇ, ಸಾಮಾನ್ಯ ನನಗೊಂದು 10 ಲಕ್ಷ ಬೇಕಾಗ್ತದೆ, ಅದು ಇಲ್ಲ 1 ಲಕ್ಷನೇ ಬೇಕಾಗ್ತದೆ. ಆವಾಗ ಏನಾಗ್ತದೆ ಅಂದರೆ ಒಂದು ಬೋರೋ ಗೀರೋ ಹಾಕ್ಸ್ಬೇಕಂದ್ರೆ ನನ್ನ ಯಾರೋ ಒಬ್ಬ ಪ್ರಭಾವಿ ವ್ಯಕ್ತಿ ನಾನು ನನಗೊಂದು ಬೋರ್ ಹಾಕ್ಸ್ಬೇಕು, ಒಂದು ಬೇಕು 1 ಲಕ್ಷ ಅಂದರೆ ಅದು ಏನು ಮಾಡ್ತಾರೆ ಅಂದರೆ ಬರಲ್ಲ, ಬ್ಲ್ಯಾಂಕ್ ಚೆಕ್ ತಗೊಳ್ತಾರೆ.
ಸೆಕ್ಯೂರಿಟಿ ಪರ್ಪಸ್ ಒಂದು ಬ್ಲ್ಯಾಂಕ್ ಚೆಕ್.
ಬ್ಲ್ಯಾಂಕ್ ಚೆಕ್ ತಗೊಂಡು 5 ಲಕ್ಷಕ್ಕೆ ಹಾಕ್ಬೋದು, 10 ಲಕ್ಷಕ್ಕೆ ಹಾಕ್ಬೋದು. ಈ ರೀತಿ ಜಾಸ್ತಿ ಪ್ರಕರಣಗಳು ಜಾಸ್ತಿ ಆಗಿದೆ. ಅದನ್ನು ತಪ್ಪಿಸ್ಬೇಕಾಗಿದ್ರೆ ತಾವು ಮೊದಲಿಂದ ತಾವು ಸಹಕಾರ ಮಾಡ್ತಾ ಇದ್ದೀರಾ.
ರಾಜಿ ಆಗತ್ತೆ ಅಷ್ಟು ಇದು. ನಮ್ಮಲ್ಲಿ NI act ಕೇಸಸ್ಗಳು ಈಗ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕಂದರೆ ಇದು ತಾಲೂಕು ಲೆವೆಲ್ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಇಲ್ಲಿಟ್ರೇಟ್ ಪರ್ಸನ್ಸ್ಗಳಿರ್ತಾರೆ, ಅವ್ರಿಗೆ ಚೆಕ್ಗಳ ಬಗ್ಗೆ ಅಷ್ಟೊಂದು ಕಾನೂನು ಅರಿವು ಇರಲ್ಲ. ಅವರು ತಿಳಿದನೇ ಇದಾಗ ಒಂದು ಇದರಲ್ಲಿ ಚೆಕ್ ಇಶ್ಯೂ ಮಾಡಿರ್ತಾರೆ, ಅದನ್ನು ಅವರು ರಾಜಿ ಮಾಡಿಕೊಂಡು ನ್ಯಾಯಾಲಯದಲ್ಲಿ ಕೂತ್ಕೊಂಡು ಚೆಕ್ ಬೌನ್ಸ್ ಪ್ರಕರಣಗಳಾಗಲಿ, ಜೀವನಾಂಶದ ಪ್ರಕರಣಗಳಲ್ಲಾಗಲಿ ಕೂತು ಮಾತಾಡಿ ಬಗೆಹರಿಸ್ಕೋಬೋದು. ಮತ್ತು ಅದು ಅದರಿಂದ ಅವರಿಗೆ ಕೋರ್ಟು ಟೈಮ್ ಸೇವ್ ಆಗುತ್ತೆ, ಪಾರ್ಟೀಸ್ಗಳ ಟೈಮು ಖರ್ಚು ವೆಚ್ಚಗಳೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ನಮ್ಮಲ್ಲಿ ಈಗ ಇತ್ತೀಚೆಗೆ NI act ಪ್ರಕರಣಗಳು ಸ್ವಲ್ಪ ಜಾಸ್ತಿನೇ ಆಗ್ತಾಯಿದೆ. ಪಾರ್ಟಿಷನ್ ಸೂಟ್ಸ್ಗಳು ವಿಭಾಗಕ್ಕಾಗಿ ಹಾಕ್ಕೊಳ್ಳೋ ಅಂಥದ್ದೆಲ್ಲ ಇರುತ್ತೆ. ಅದನ್ನೆಲ್ಲ ಕೂತ್ಕೊಂಡು ವಕೀಲರ ಮುಖಾಂತರ, ನ್ಯಾಯಾಲಯದ ಮುಖಾಂತರ ಬಗೆಹರಿಸ್ಕೋಬೇಕು. ಅದ್ರ ಬಗ್ಗೆ ತಾವುಗಳು ಅರಿವು ಮೂಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ನಾನು ಆ ಟೈಮಲ್ಲಿ ನಾನು ಅದನ್ನು ದುಡ್ಡು ಕೊಟ್ಟು ಅದನ್ನು ಮುಗಿಸ್ಕೋತೀನಿ ಅಂದರೆ ಇಲ್ಲಿ ಕೇಸಸ್ಗಳೆಲ್ಲ ಕ್ಲೋಸ್ ಆಗುತ್ತೆ. ಇದು ಪ್ರಯೋಜನ ಜನತಾ ನ್ಯಾಯಾಲಯದಿದೆ, ಅದು ಪಾರ್ಟಿಗಳಿಗೆ ಅನ್ಯಾಯ ಆಗಬಾರ್ದು, ಯಾರಿಗೂ ಬೇಗ ವ್ಯಾಜ್ಯಗಳು ಮುಗಿಬೇಕು, ಬೇಗ ಅವ್ರಿಗೆ ಪರಿಹಾರ ಸಿಗಬೇಕು ಅನ್ನೋದಕ್ಕೋಸ್ಕರನೇ ಈ ಲೋಕ ಅದಾಲತ್ನ ನಾವು ನಡೆಸ್ಕೊಂಡು ಬರುವಂಥ ಇದು ಉದ್ದೇಶ. ಅದು ಕೆಲವೊಂದಿಗೆ ಕಾನೂನು ಅರಿವು ಕಾರ್ಯಕ್ರಮಗಳು ನಾವೆಲ್ಲ ಹಳ್ಳಿಗಳಲ್ಲೆಲ್ಲ ಹಮ್ಮಿಕೊಂಡಿದ್ರು ಅಷ್ಟೊಂದು ಅವರಿಗೆ ಅದು ಬಂದು ಕೂತು ಅವರು ಮಾತಾಡೋವರೆಗೂ ಅವ್ರಿಗಲ್ಲಿ ಗೊತ್ತಾಗಲ್ಲ. ಏನೋ ಬರ್ತೀವಿ ಕೋರ್ಟಿಗೆ, ಏನೋ ಹೋಗ್ತೀವಿ, ಏನೋ ಆಗಲ್ಲ ಅನ್ನೋದೊಂದು ಇರುತ್ತೆ. ಅದಕ್ಕೋಸ್ಕರ ಅದನ್ನು ನಿಮ್ಮ ಮುಖಾಂತರ ಅದನ್ನು ಅವ್ರಿಗೆ ಜನಗಳಿಗೆ ತಿಳ್ಕೊಳ್ಳೋ ಹಾಗೆ ನೀವು ಅದನ್ನು ಪ್ರಚಾರ ಮಾಡಿ ಅದನ್ನು ಉಪಯೋಗಿಸ್ಕೋಬೇಕು ಅಂತ ನಾನು ನಿಮ್ಮಲ್ಲೆಲ್ಲ ಕೇಳ್ಕೊತೀನಿ.